ಪ್ರತಿ ಸರ್ತಿ ನಮ್ಮ ಸಿನಿಮಾ ರಿಲೀಸ್ ಆದಾಗ ಅದೇ ನೀವೆಲ್ಲರೂ ಬಂದಾಗ ಎಲ್ಲ ಏ ಇವರೆಲ್ಲರೂ ನೋಡಿದೀನಿ ಅಂತ. ನನ್ನ ಫಸ್ಟ್ ಸಿನಿಮಾದಿಂದನೂ I I think I been seeing all of you. ತುಂಬ ಖುಷಿ ಆಗುತ್ತೆ, because ಇದು ಒನ್ ಸ್ಟೆಪ್ ಅಹೆಡ್, ಓಕೆ ಇನ್ನೊಂದು ಸಿನಿಮಾ ಇನ್ನೊಂದು ಸಿನಿಮಾ ಅನ್ನೋ ಖುಷಿ. ಆ್ಯಂಡ್ ಬ್ಲಿಂಕ್ ಸಿನಿಮಾ ಅಂತ ಬಂದಾಗ ನಾನು ಇದು ಲಕ್ಕಿ ಸಿನಿಮಾ ಅಂತ ಹೇಳ್ಬೋದು, ಯಾಕಂದರೆ ಈ ಸಿನಿಮಾ ಶೂಟ್ ಮಾಡ್ತಿರ್ಬೇಕಾದ್ರೆ ನನಗೆ ಸಪ್ತಸಾಗರದ ಆಚೆಲ್ಲೋ ತಂಡದಿಂದ ಕಾಲ್ ಬಂದಿದ್ದು. ಸೊ ಹಾಗಾಗಿ ಇದು ಸ್ವಲ್ಪ ಲಕ್ಕಿ ನನಗೆ. ಆ, ಈ ಕತೆ ಹೇಳ್ದಾಗ್ಲೂ ಶ್ರೀನಿಧಿ ಬೆಂಗಳೂರು ಅವರು ಬಂದಾಗ ಆ, ಎಷ್ಟು ಕ್ಲಾರಿಟಿಯಲ್ಲಿ ಕತೆ ಹೇಳಿದ್ರು ಅಂದರೆ ನನಗೆ, ಆಮ್, ಆಮೇಲೆ ಒಂದು ಶಾರ್ಟ್ ಫಿಲ್ಮ್ ಕೂಡ ಅವ್ರು ಮಾಡಿದ್ನ ನನಗೆ ತೋರಿಸಿದ್ರು. ಅಷ್ಟೇ ನನಗೆ ರೆಫರೆನ್ಸ್ ಇದ್ದಿದ್ದು ಇವ್ರು ಏನು ಕೆಲಸ ಮಾಡ್ಬೋದು ಮಾಡಬಲ್ಲರು ಅನ್ನೋದಕ್ಕೆ. ಸೊ ಅದೇ ನಂಬಿಕೆಯಿಂದ ನಾನು ಆ, ಹ್ಞೂ ಅಂತ ಅವತ್ತೇ ಒಪ್ಕೊಂಡಿದ್ದಂಥ ಒನ್ ಆಫ್ ಏನೋ ಅಷ್ಟು ಸ್ಕ್ರಿಪ್ಟ್ಗಳಲ್ಲಿ ಇದು ಒಂದು ಸ್ಕ್ರಿಪ್ಟು. ಆ್ಯಂಡ್ ಅದನ್ನ ಎಲ್ಲೂ ಆಮ್, ಏನೋ ನನ್ನ ನಂಬಿಕೆನ ಇಲ್ಲ ನನ್ನ ಡೆಸಿಷನ್ನ ಸುಳ್ಳು ಮಾಡಲಿಲ್ಲ ಅನ್ನೋದೇ ನನಗೆ ತುಂಬ ಖುಷಿ ಮತ್ತು ಹೆಮ್ಮೆ ಅವ್ರ ಮೇಲೆ ನನಗೆ. ಆ್ಯಂಡ್ ಈ ಸಿನಿಮಾನ ಎಷ್ಟು ಮಟ್ಟಕ್ಕೆ ಪ್ರೊಡ್ಯೂಸರ್, ಒಬ್ಬ ಪ್ರೊಡ್ಯೂಸರ್ ಆಗಿ ಹೌದು ದುಡ್ಡು ಹಾಕ್ದೆ ಓಕೆ ನೋಡೋಣ ಅಂತ ಎಲ್ಲ ಹೇಳಿ ಸುಮ್ಮನೆ ಹಿಂದೆ ಕೂರ್ದೆ, on on ground on field ಇಳಿದು ಪ್ರತಿಯೊಂದು ವಿಚಾರದಲ್ಲೂ ಡಿಸ್ಟ್ರಿಬ್ಯೂಷನ್ ಅವರೇ ತಗೊಂಡು, ಆ, ಏನೋ ಯಾರೋ ಡಿಸ್ಟ್ರಿಬ್ಯೂಟರ್ ಎಲ್ಲರನ್ನೂ ಅಪ್ರೋಚ್ ಮಾಡಿದ್ರು, ಅವ್ರಿಗೇನೋ ಅದು ಸರಿ ಬರಲಿಲ್ಲ ಅಂತ ನೋಡಿ ಸರಿ ಅಂತ ಇವರೇ ಎಲ್ಲ ಆ, ಏನೋ ಫಿಲ್ಮ್ ಥಿಯೇಟರ್ ಚೇನ್ಸ್ಗೆ ಮೆಸೇಜ್ ಮಾಡಿ ಅವ್ರು ಕೊಡೋ ವ- ಏನೋ ಶೋಸ್ ಮಾತ್ರ ತಗೊಂಡು ಆ ಶೋಸ್ನ ಪ್ರತಿಯೊಂದು ಶೋಸು ಹೌಸ್ಫುಲ್ ಆಗಿ ಅದಾದ್ಮೇಲೆ ಅದೇ ಥಿಯೇಟರ್ನವ್ರು ಓಕೆ ಅಂತ ಇನ್ನೊಂದಷ್ಟು ಶೋಗಳು ಕೊಡುವಂಗೆ ಮಾಡಿ. ಆ್ಯಂಡ್ ಪಿ we are ಸಹ ಫಸ್ಟು ವೀಕ್ಸಲ್ಲಿ ನಮ್ಗೆ ಟಾಕ್ಸಲ್ಲಿ ಸಿಕ್ಕೇ ಇರಲಿಲ್ಲ. ಬಟ್ ಅದಾದ್ಮೇಲೆ ನಂತರ ಇವರು ನೋಡಿ ನಮ್ಮ ನಮ್ಮ ಸಕ್ಸಸ್ ರೇಟ್ ಇಷ್ಟಿದೆ, ನಮಗೆ ಶೋಸ್ ಕೊಡಿ ಅಂತ ಹೇಳಿ. Because ಎಷ್ಟು ನಮ್ಮಲ್ಲಿ ನಮ್ಗಿದ್ದಿದ್ದ ಶೋಸ್ ಎಲ್ಲ ತುಂಬ ದೂರ ದೂರ, ಅಂದರೆ ನಮ್ಮ ಹತ್ರದಲ್ಲಿ ಇವಾಗ ಸಡನ್ ಆಗಿ ಓಕೆ ಒರಾಯನ್ಗೆ ಹೋಗೋದು ಇಲ್ಲ ವೈಷ್ಣವಿ ಸಫೈರು ಇಲ್ಲ ಯಾವುದು ಹಾಗೆ ಅದು ಯಾವುದು ಸಿಗ್ಲೇ ಇಲ್ಲ ನಮಗೆ. ಸೊ ಎಲ್ಲ ಗೋಪಾಲನ್ ಆ ಕಡೆ ಫುಲ್ ಆರ್ ಆರ್ ನಗರ ಈ ಕಡೆ ಹಂಗೆ ಹೋಗ್ಬೇಕಾಯ್ತು. ಬಟ್ ಆದ್ ಆದ್ರೂ ಜನ ಹೋಗಿ ನೋಡಿ ಅದನ್ನ ಹೌಸ್ಫುಲ್ ಮಾಡಿ ಒಳ್ಳೊಳ್ಳೆ ರಿವ್ಯೂಸ್ ಹಾಕಿ ನೀವುಗಳು ಅವ್ರು ಹೇಳ್ತಾರೆ ಎಷ್ಟೊಂದ್ ಜನಕ್ಕೆ ನಾವು ಪ್ರಮೋಷನ್ಗಂತ ದುಡ್ಡೇ ಕೊಟ್ಟಿಲ್ಲ ಮೇಡಮ್, ಅವರೇ ಕವರ್ ಮಾಡಿ ಅವರೇ ರಿವ್ಯೂ ಕೊಟ್ರು ಅಂತ. I think ಅದು ಕಾಂಟೆಂಟ್ಗೆ ಇದ್ದಿದ್ದ ಪವರ್. ಆ್ಯಂಡ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದಂಥ ಕಾಂಟೆಂಟ್ ಆಗಿದ್ರಿಂದ ಅದು ಹೆಚ್ಚಿನ ಮಟ್ಟಕ್ಕೆ ಜನಕ್ಕೆ ರೀಚ್ ಆಯಿತು. ಆ್ಯಂಡ್ ಹರೀಶ್ ಅರಸ್ ಅವ್ರಿಗೆ ನಾವು ಆ, ತುಂಬಾ ಕೃತಜ್ಞರಾಗಬೇಕು, because ಎಷ್ಟು ಚೆನ್ನಾಗಿ ಅವರು ಪ್ರತಿಯೊಂದು ಚಿಕ್ಕ ಎಷ್ಟೋ ಕೊ- ಏನೋ ಒಂದು ಪೇಪರಲ್ಲಿ ಕೊನೆಯಲ್ಲಿರೋ ಒಂದು ಆರ್ಟಿಕಲ್ ಆದ್ರೂ ಅದನ್ನ ಶೇರ್ ಮಾಡಿ ಎಲ್ಲ ಕಡೆ ಹಾಕಿ ಜನಕ್ಕೆ ತಲುಪಿಸಿ ಅಂತ ಹೇಳಿ ಅವ್ರು ಮಾಡೋ ಕೆಲಸ ಇರ್ಬೋದು. ಪ್ರತಿಯೊಬ್ರು I think ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಅದರಿಂದಾನೇ ನಾವು ಇವತ್ತು ಇಪ್ಪತ್ತೈದನೇ ದಿನದ ಸೆಲೆಬ್ರೇಷನ್ನ ಒಂದು ಪ್ರೆಸ್ ಮೀಟ್ ಇವಾಗ ಮಾಡಬೇಕು ಅನ್ಕೊಂಡಿರೋದು. Because ಅವಾಗ ಸ್ಟಾರ್ಟಿಂಗ್ ಅಲ್ಲಿ ನಾವ್ ಯಾರು ಅಂದ್ರೆ ಟೀಮ್ ಹೊಸದಾಗಿರೋದ್ರಿಂದ ನಾವ್ ಹೇಳಿದ್ರೆ ಏನ್ ಕೇಳ್ತಾರೆ, ಇಲ್ಲ ನಮ್ ನಾವು ನಮ್ಗೆ ಆ ಮೀಡಿಯಾ ಟ್ರಾಕ್ಷನ್ ಹೆಂಗ್ ಸಿಗತ್ತೆ ಅಂತೆಲ್ಲ ಅನ್ಕೊಂಡವ್ರು. ಈಗ ಸಿನಿಮಾ ಚೆನ್ನಾಗಿ ಮಾಡ್ತಾ ಇದೆ, ಇವ್ರು ಏನ್ ಮಾಡಿರ್ಬೋದು ಹೆಂಗ್ ಮಾಡಿದ್ರು ಅಂತ ಕೇಳಕ್ ಅಟ್ಲೀಸ್ಟ್ ಕೂರ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ಬಂದು ಏನೋ ನಾವು ಇದನ್ನ ಮಾತಾಡ್ತಾ ಇದೀವಿ. ಸೊ ಅದೇ ಒಂದು ಖುಷಿ, ಅದೇ ನಮ್ಮ ಸಕ್ಸಸ್. ಸೊ ಅದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ, ಇಂಥ ಒಂದು ಸಿನಿಮಾದ ಭಾಗ ಆಗಿ ತುಂಬಾ ಖುಷಿ ಆಗುತ್ತೆ. ಆಫ್ಕೋರ್ಸ್ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋಂಗಿಲ್ಲ, ಶ- ದೀಕ್ಷಿತ್ ಅವರು ಇಲ್ಲ ಮಂದಾರ್ ಅವರು, Kiran sir, Gopal sir, everybody ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳಕ್ ನಾನು ತುಂಬಾ ಚಿಕ್ಕವಳು. ಬಟ್ ಈ ಸಿನಿಮಾ ಆಸ್ ಅ ಪ್ಯಾಕೇಜ್ ತುಂಬಾ ತುಂಬಾ ಅದ್ಭುತವಾಗಿ ನಮಗೆ ವರ್ಕೌಟ್ ಆಯಿತು ಆ್ಯಂಡ್ ಜನಕ್ಕೂ ಅದು ತುಂಬ ಚೆನ್ನಾಗಿ ತಲುಪಿದೆ. ಇದ್ದಿದ್ದ ಬಜೆಟ್ ಕನ್ಸ್ಟ್ರೆಂಟ್ ಅಲ್ಲಿ ಶ್ರೀನಿಧಿ ಬೆಂಗಳೂರು ಅವರು ಈ ತರ ಒಂದು ಕಾಂಟೆಂಟ್ನ ಜನರನ್ನ ಹಿಡಿದು ಕೂರಿಸೋ ಹಂಗೆ, ಯಾವುದೇ ಟೆಕ್ನಿಕಲ್ ಫ್ಲಾಸ್ ಕಾಣಿಸದೇ ಇರೋ ಹಂಗೆ, ಎಡಿಟರ್ ಆಫ್ ಕೋರ್ಸ್ ಸಂಜೀವ್ ಅವ್ರಿಗೆ ನಾವು thank ಮಾಡ್ಬೇಕು. ಅವರು ಇವತ್ತು ಬರೋಕ್ಕಾಗ್ಲಿಲ್ಲ because ಎಷ್ಟು ಎಡಿಟ್ ಮಾಡಿ ಮಾಡಿ ಅವ್ರ ಕಣ್ಣು ಆಪರೇಷನ್ ಮಾಡಿಸ್ಕೊಂಡಿದ್ದಾರೆ ಇವತ್ತಂತೆ. ಸೊ ಅಷ್ಟು ಸ್ಟ್ರೆಸ್ಡ್ ಆಗಿ ವರ್ಕ್ ವರ್ಕ್ ಮಾಡಿದ್ದಂಥ ಜನ Jeevan, Bharat, all of them, Tej Tejas, ಪ್ರತಿಯೊಬ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ತುಂಬಾ ಯಂಗ್ ಟೀಮ್ ನಮ್ದು. ಇದಕ್ಕೆ ನಿಮ್ಮ ಸಪೋರ್ಟ್ ಸಿಕ್ಕಿದೆ ನಮಗೆ ತುಂಬಾ ಖುಷಿ. ಆ, ಇನ್ನು ಹೆಚ್ಚು ಮಾತಾಡಲ್ಲ. Thank you so much. And ನಮ್ಮ ಸಿನಿಮಾ ಮ್ಯೂಸಿಕಲ್ ಫಿಕ್ಷನ್ ಅಂತ ಹೇಳೋದಕ್ಕೆ ಆ, ಒಂದು ಏನೋ ಅರ್ಹತೆ ಇರೋದೇ ಆ, ಪ್ರಸನ್ನ ಅವರ ಮ್ಯೂಸಿಕ್ ಇಂದ. ಸೊ ಹಾಗಾಗಿ ಎವ್ರಿಥಿಂಗ್ ಎಲ್ಲಾನು ಕೂಡ ಬಂದು ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಜನಕ್ಕೆ ತಲುಪಿದೆ ಅನ್ನೋದು ನಮ್ಮ ಖುಷಿ. So thank you so much ನಿಮ್ಮೆಲ್ರಿಗೂ, thank you so much. ಇನ್ನೂ ಹೆಚ್ಚಿನ ಜನಕ್ಕೆ ಇವಾಗಿರೋ ಎರಡು ಶೋಸ್ ಇನ್ನೂ ಜಾಸ್ತಿ ಮಾಡುವಂಗೆ ಆಗ್ಬೇಕಂದ್ರೆ ನೀವುಗಳು ಇನ್ನೂ ಜನಕ್ಕೆ ತಲುಪಿಸಿದ್ರೆ ಪ್ರಾಬಬ್ಲಿ ಆಗುತ್ತೆ. So yeah, thank you so much.